ಅಲ್ಲ ಅಲ್ಲ, ಕೇಳ್ರಪ್ಪ ಕೇಳಿ.
ಬಿಪಿಎಲ್ ಕಾರ್ಡ್ ಬೆನ್ನಲ್ಲೇ ಸರ್ಕಾರ ಈಗ ವೃದ್ಧಾಪ್ಯ ವೇತನ, ಸಂಧ್ಯಾ ಸುರಕ್ಷಾ ಅನರ್ಹ ಫಲಾನುಭವಿಗಳಿಗೆ ಕೊಕ್ ಕೊಡೋದಕ್ಕೆ ಮುಂದಾಗಿದೆ. ರಾಜ್ಯ ವಿಪತ್ತು ನಿರ್ವಹಣಾ ಪ್ರಾಧಿಕಾರ ಮತ್ತು ಸಾಮಾಜಿಕ ಭದ್ರತೆ ಮತ್ತು ಪಿಂಚಣಿ ಆಯುಕ್ತಾಲಯದಿಂದ ಎಲ್ಲಾ ಜಿಲ್ಲೆಗಳ ಡಿಸಿಗಳಿಗೆ ಪತ್ರ ಬರೆದಿದ್ದಾರೆ. ಅನರ್ಹರನ್ನ ಗುರುತಿಸಲು ಇಲಾಖೆಯಿಂದ ತಹಶೀಲ್ದಾರ್ ನೇತೃತ್ವದ ಟೀಮ್ ರಚನೆ ಮಾಡಲಾಗಿದೆ. ಸದ್ಯ ಸಂಯೋಜನೆ ಆಪ್ ಮೂಲಕ ಅನರ್ಹರನ್ನ ಪತ್ತೆ ಹಚ್ಚ
ಎಲ್ಲ ಕತ್ತರಿಸಿ ಸರ್ ಸುಮ್ಮನೆ, ಆಮೇಲೆ ಮೋದಿನ ಬೈಕೊಂಡು ಓಡಾಡಿ,
ನೋಡು, ಇದೇ ನನಗಾಗಲ್ಲ ಅನ್ನೋದು.
ಆಮೇಲೆ ಗ್ಯಾರಂಟಿ ಕೊಟ್ಟಿದ್ದೇವೆ,
ಜನಕ್ಕೆ ಅನುಕೂಲ ಆಗಿದೆ,
ನಾನು ಹೇಳಿದಂತೆ ನುಡಿದಂತೆ ನಡೆದಿದ್ದೇವೆ ಅಂತ ಒಂದು ಬುರುಡೆ ಬಿಟ್ಕೊಂಡು ಇನ್ನೊಂದು ಕಡೆಯಿಂದ ಕಿತ್ತಾಕೊಂಡು ಹೋಯ್ತಾರೆ ಹೇಳ್ತೀನಿ ಸುಮ್ಮನೆ.
ಕರೆಕ್ಟ್ ಆಗಿ ಹೇಳಿ ಸರ್, ಪ್ರಪಂಚಕ್ಕೆ ಉಗಿಯದ ಇವ್ರುಗಳಿಗೆ ಉಗಿಯದ, ಎಂಜಿಲ್ ವೇಸ್ಟ್ ಆಗ್ಬಾರ್ದು.
ಹಾಂ ಹಾಂ, ಆಂಧ್ರ CM, Telangana CM ಲಬ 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 ಲಬ.
ತೆಲಂಗಾಣದಲ್ಲಿ
ಇನ್ನೊಂದು ವಾರ ಬಿಟ್ಕೊಂಡು ಯಾವನು ಹೇಳ್ದವ್ ನನಗೆ? ನಾನು ಹಂಗೆ ಹೇಳಿಲ್ಲ, ಹಿಂದಿನ ಸರ್ಕಾರದ್ರಿ ಅಂದ್ಬಿಟ್ರೆ ಆಗೋಯ್ತು.
ಸ್ಪಷ್ಟವಾಗಿ ಹೇಳಿದಾರಲ್ಲ ಯಾವ್ದ್ಯಾವ್ದು ಅಂತ ಸರ್.
ಇರೋದ್ರ ಇಲ್ಗಳೆಲ್ಲ ಮಾಡೋದು ಮಾಡ್ತೀರಿ ಅನಾಚಾರ ಮಾಡಿಬಿಟ್ಟು ಲಬ ಲಬ ಅಂತ ಬಡ್ಕೊಂಡ್ರೆ ನಾವೇನು ಮಾಡೋಕ್ಕಾಗತ್ತೆ? ಅಯ್ಯೋ ಜನ ಕೇಳ್ರಿ, ಈ ದೇಶದಲ್ಲಿ ಜನನೇ ತಲೆ ಕೆಡ್ಸ್ಕೊಂಡಿಲ್ಲ, ಈ ಕಚಡಗಳನ್ನೆಲ್ಲ ಆಯ್ಕೆ ಮಾಡಿ ಕಳಿಸ್ತಾರೆ, ನಾವೇನು ಮಾಡೋಣ ಅದಕ್ಕೆ?
ಜನಕ್ಕೂ ಅದೇ ಬೇಕಿತ್ತು.
ಜನಕ್ಕೂ ಅದೇ ಬೇಕಾಗಿರೋದು.
ನೀ ಮಾತಾಡೋ ತರ ಕಲಿಯೋ, ಯಾರಾದ್ರೂ ಅಲ್ಲುದ್ರೋದಂಗೆ ಇಕ್ಬಿಟ್ಟಾರೋ.
ಸಿದ್ದರಾಮಯ್ಯನವ್ರ ಪುತ್ರ ಯತೀಂದ್ರ ಹೇಳ್ತಾರಂತೆ, ಈಗ ಜಾತಿ ಜನಗಣತಿ ಮಾಡದೆ ಹೋಗ್ಬಿಟ್ರೆ ನೀನು ಅಪ್ಪನ ಕುರ್ಚಿ ಹೋಗ್ಬಿಡುತ್ತಾ? First of all I want to tell ಯತೀಂದ್ರಂಗೆ ಒಂದು ಪಾಯಿಂಟ್ನ, stop looking at Siddaramaiah as your father first. Treat him as a chief minister, I say.
ಅಪಾಯ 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 ಅಪಾಯ
Why are you making it a family issue? Stop talking that. ನಾವು ಅಪ್ಪಂಗೆ ಆಗ್ಬಿಡ್ತಾ, ಅಪ್ಪಂಗೆ ಅಣ್ಣಂಗೆ ಆಗ್ಬಿಡ್ತಾ, ತಂದೆಯವ್ರಿಗೆ ಆಗ್ಬಿಡ್ತಾ? Stop it. ಅವ್ರು MLC ತಾನೇ ಈಗ?
ಹೌದು ಹೌದು, ಹೌದು ಸರ್.
MLC ಆಗಿದ್ದಾರಲ್ವ ಈಗ? MLC ಪಕ್ಷದ ಒಬ್ಬ ಕಟ್ಟಾಳುವಿನಂತೆ ಮಾತಾಡಿ, ತಪ್ಪಿಲ್ಲ.
ಹೌದು,
ನಿಮ್ಮ ಅಪ್ಪ ಅಂತ ಮಾತಾಡಿದ ತಕ್ಷಣ ನಿಮ್ಮ ಮಾತುಗಳಿಗೆ ಬೆಲೆ ಇಲ್ಲ.
ಅಪಾಯ ಅಪಾಯ ಅಪಾಯ.
ಜನಗಣತಿ ಆಗಿರೋದು ವಿರೋಧ ಮಾಡಿದ್ರು, ಹಂಗಾಗಿ ಹೊಸ್ದಾಗಿ ಮಾಡ್ತಾ ಇದ್ದೀವಿ ಅಷ್ಟೇ, ಇನ್ನೇನು ಕಾರಣ ಇಲ್ಲ. ಅವ್ರನ್ನ ಬದಲಾವಣೆ ಬಗ್ಗೆ ಏನು ಕಾರಣ ಇದೆ? That's a fair argument. ಬೇಕಾದ್ರೆ ಮಾಡಿ ಆರ್ಗ್ಯುಮೆಂಟ್, ತಪ್ಪಲ್ಲ.
ಯಾಕೆ ಬದಲಾವಣೆ ಆಗಬೇಕು ಅನ್ನೋದು.
ಸಿದ್ದರಾಮಯ್ಯನವ್ರನ್ನ ಬದಲಾಯಿಸೋಕ್ಕೆ ಏನ್ರಿ ಇದೆ ಕಾರಣ ಅಂತ ಕೇಳಿ. ಅಪ್ಪನ ಬದಲಾಯಿಸೋಕ್ಕೆ ಏನು ಕಾರಣ ಇದೆ ಅಂತಂದರೆ ಒಳ್ಳೆ ಕತೆ ಐತಿ ಇವ್ರದ್ದು ನನಗೆ.
ಈ ಕಡೆಯಿಂದ ಬಿದ್ದರೆ ಚೆಂಡು ಉಳ್ಕೊಂಡೋಗಿ ಪಚ್ಚ ಬಾಯಿನಲ್ಲಿ ಬಿದ್ಬಿಡ್ಬೇಕು ಮಗ್ನೆ. ಮಿಸ್.